ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷ CS Dwarakanath ಅವರು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಮಧ್ಯಪ್ರದೇಶದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿ, ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನ ಕಸಿದುಕೊಂಡು ಮುಸ್ಲಿಮರಿಗೆ ಹಂಚಿದ್ದಾರೆ ಎಂಬ ಸುಳ್ಳನ್ನು ಹೇಳಿದ್ದಾರೆ. ಈ ಮೂಲಕ ಹಿಂದುಳಿದ ವರ್ಗಗಳ ದಿಕ್ಕು ತಪ್ಪಿಸುವ ಕೆಲಸ ಮಾಡಿದ್ದಾರೆ. ಇದು ಅವರ ಹುದ್ದೆಗೆ ಶೋಭೆ ತರುವಂತದ್ದಲ್ಲ. ಅವರು ಹಿಂದುಳಿದ ವರ್ಗದವರಲ್ಲಿ ಕ್ಷಮೆ ಕೇಳಬೇಕು ಎಂದು ತಿಳಿಸಿದ್ದಾರೆ.
ನನಗೆ ಮೋದಿಯವರ ಆದೇಶ ನೀಡಿದ್ದಾರೆ. ಅಂದರೆ ಮೋದಿಯವರ ಸ್ಟೇಟ್ಮೆಂಟ್ಗೆ ನಾನು ಉತ್ತರ ಕೊಡಬೇಕಾಗಿದೆ. ಹಿಂದುಳಿದ ವರ್ಗಗಳನ್ನು ದಿಕ್ಕು ತಪ್ಪಿಸುವಂತಹ ಸ್ಟೇಟ್ಮೆಂಟ್ಗಳನ್ನು ಕಳೆದ 3 ದಿವಸಗಳಿಂದ ಮೋದಿಯವರು, ಅಮಿತ್ ಶಾ ಅವರು ಮತ್ತು ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದಂಥ ಅಹಿರ್ ಅವರು 3 ಜನ ಮಾಡ್ತಲೇ ಬಂದಿದ್ದಾರೆ. ಆಶ್ಚರ್ಯ ಅಂತಂದರೆ, ಮಧ್ಯಪ್ರದೇಶದ ಒಂದು ಸಣ್ಣ ಕಾರ್ಯಕ್ರಮದಲ್ಲಿ ಮೋದಿಯವರು ಮಾತಾಡ್ತಾ ಒಂದು ಮಾತನ್ನು ಹೇಳ್ತಾರೆ, ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಕಿತ್ಕೊಂಡು ಮುಸ್ಲಿಮರಿಗೆ ಹಂಚಿಬಿಟ್ಟಿದ್ದಾರೆ, ಇದನ್ನು ಕಾಂಗ್ರೆಸ್ನವರು ರಾಷ್ಟ್ರವ್ಯಾಪಿ ಮಾಡಬೇಕು ಅಂತ ಹೊರಟಿದ್ದಾರೆ ಅಂತ ಹಿಂದುಳಿದ ವರ್ಗಗಳನ್ನ ಎತ್ತಿಕಟ್ಟುವಂತಹ ಒಂದು ಅತ್ಯಂತ ಸುಳ್ಳಿನ ಹೇಳಿಕೆಯನ್ನು ನೀಡಿದರು. ನನಗೆ ಬೇಸರ ಆಗೋದೇನು ಅಂತಂದರೆ, ಮೋದಿಯವರು ಅವರ ಸ್ಥಾನಮಾನ ಬಿಟ್ಟು ಹೊರಗಡೆ ಬಂದು ಇಂಥ ಸುಳ್ಳುಗಳು ಹೇಳಿದ್ರೆ ನಮಗೇನು ಅನಿಸಲ್ಲ. ಆ ಸ್ಥಾನಮಾನದಲ್ಲಿ ಭಾಳ ದೊಡ್ಡ ದೊಡ್ಡವರೆಲ್ಲ ಕುಂತಿದ್ರು, ಸತ್ಯವನ್ನು ಪ್ರತಿಪಾದಿಸುವಂತಹ ಅನೇಕ ಜನ ಪ್ರಧಾನಮಂತ್ರಿಗಳು ಕುಂತಿದ್ರು. ಅಂಥವರು ಒಂದು ಬ್ಲೇಟೆಂಟ್ ಲೈ ಅಂತ ಏನು ಕರಿತೀವಿ, ಒಂದು ಅಪ್ಪಟ ಸುಳ್ಳು ಅಂತ ಏನು ಕರಿತೀವಿ, ಆ ಅಪ್ಪಟ ಸುಳ್ಳನ್ನು ಇಡೀ ರಾಷ್ಟ್ರಕ್ಕೆ ಅವರು ಹೇಳಿರುವಂಥದ್ದು ಇದೆಯಲ್ಲ, ಇದು ಅಕ್ಷಮ್ಯವಾದ್ದು ಅಂತ ನಾನು ಅಂದ್ಕೊಳ್ತೇನೆ. ಪ್ರಧಾನಮಂತ್ರಿಯವರು ಇಷ್ಟು ಓಪನ್ ಆಗಿ ಸುಳ್ಳು ಹೇಳುವಂಥದ್ದು ಇದೆಯಲ್ಲ, ಇದು ಇಡೀ ಹಿಂದುಳಿದ ವರ್ಗಗಳಿಗೆ, ಕರ್ನಾಟಕ ರಾಜ್ಯಕ್ಕೆ ಮಾಡಿರುವಂಥ ಅವಮಾನ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಈ ಮೂಲಕ ಹೇಳ್ತಾ ಇದ್ದೀನಿ, ನಿಮಗೆ ಫ್ಯಾಕ್ಟ್ಸನ್ನ ನಿಮ್ಮ ಮುಂದ್ಗಡೆ ಇಡ್ತಾ ಇದ್ದೀನಿ. ಅವರು ಈ ಕಾರಣಕ್ಕೆ, ಈ ಸುಳ್ಳನ್ನು ಹೇಳಿದ ಕಾರಣಕ್ಕೋಸ್ಕರ ಕರ್ನಾಟಕದ ಜನತೆಯ ಮತ್ತು ಹಿಂದುಳಿದ ವರ್ಗಗಳ ಕ್ಷಮೆಯನ್ನು ಕೊಡಬೇಕು ಅಂತ ನಾನು ಕೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.